ಬುದ್ಧ ಪೂರ್ಣಿಮಾ ಜಯಂತಿನ ಆಚರಣೆ ಮಾಡಿದ್ದೀರಾ?
ಈ ದಿನ ಭಗವಾನ್ ಬುದ್ಧ ಅವರ ಜಯಂತಿಯ ಈ ದೇಶದ ವಿಶ್ವದ ಶಾಂತಿ ಸಂಕೇತವಾದಂಥ ಭಗವಾನ್ ಶ್ರೀ ಭಗವಾನ್ ಬುದ್ಧವರ ಜಯಂತಿಯನ್ನು ಇವತ್ತು ಶಾಸಕರ ಗೃಹ ಕಚೇರಿಯಲ್ಲಿ ಆಚರಣೆ ಮಾಡಿದರೆ. ಅದೇ ರೀತಿಯಲ್ಲಿ ಎಲ್ಲರಿಗೂ ಈ ಚಿಕ್ಕಬಳ್ಳಾಪುರ ಜನತೆಗೆ ಎಲ್ಲರಿಗೂ ಬುದ್ಧ ಜಯಂತಿಯ ಶುಭಾಶಯಗಳನ್ನು ಕೋರುತ್ತಾ, ಮತ್ತು ಈ ಈ ಒಂದು ದಿನವನ್ನು ನಮ್ಮ ಕೇಂದ್ರ ಸರ್ಕಾರ ರಾಷ್ಟ್ರೀಯ ಹಬ್ಬವಾಗಿ ಆಚರಣೆ ಮಾಡಿ ಮೊದಲನೇ ವರ್ಷ ಆಗಿದೆ. ನಮ್ಮ ಕೇಂದ್ರ ಸರ್ಕಾರಕ್ಕೆ ನಮ್ಮ ಬುದ್ಧ ಅಭಿಮಾನಿಗಳ ಬಳಗದಿಂದ ಶುಭಾಶಯಗಳು. ಅದೇ ರೀತಿ ಇನ್ನು ಮುಂದೆ ಎಲ್ಲ ಜಯಂತಿಗಳ ಥರ ನಮ್ಮ ಬುದ್ಧ ಜಯಂತಿ ಕೂಡ ಸರ್ಕಾರದ ಆಚರಣೆ ಆಗಿರುತ್ತದೆ, ಅದ್ಧೂರಿಯಾಗಿ ಮಾಡುವಂಥ ಕಾರ್ಯಕ್ರಮ ಆಗಿರುತ್ತದೆ. ನಮ್ಮೆಲ್ಲರ ಒತ್ತಾಯ ಮುಂದಿನ ವರ್ಷದಲ್ಲಿ ಎಲ್ಲ ಪ್ರತಿಯೊಂದು ಕಚೇರಿಗಳಲ್ಲಿ, ಪ್ರತಿಯೊಂದು ಮನೆಗಳಲ್ಲಿ ಶಾಂತಿಯ ನಿಕೇತ, ಶಾಂತಿ ಸಂಕೇತವಾಗಿರ್ತಕ್ಕಂಥ ಭಗವಾನ್ ಬುದ್ಧ ಅವರ ಜಯಂತಿಯನ್ನು ಆಚರಿಸಬೇಕಂತ ನಾವು ಮುಂದೆ
ಎಷ್ಟನೇ ವರ್ಷದ ಒಂದು ಜಯಂತಿನ ಆಚರಣೆ?
ಸಾವಿರದ ಮುನ್ನೂರ ಸಾವಿರದ ಎಂಟುನೂರ ಮೂವತ್ತ್ನಾಲ್ಕನೇ ವರ್ಷದ ಜಯಂತಿ ಇವತ್ತು.
ಎರಡು ಸಾವಿರದ
ಎರಡು ಸಾವಿರದ ಐನೂರ ಮೂವತ್ತ
ಎಂಟುನೂರ ಮೂವತ್ತ್ನಾಲ್ಕು
ಎರಡು ಸಾವಿರದ ಎಂಟುನೂರ ಮೂವತ್ತ್ಮೂರು.
ಮೂವತ್ತ್ನಾಲ್ಕು.
ಓಕೆ, ಸೊ ಇದರಿಂದ ಭಗವಾನ್ ಬುದ್ಧರ ಒಂದು ಶಾಂತಿ ಸಂವೇದನೆ ಯಾವ ರೀತಿ ನೀವು ಸಮಾಜಕ್ಕೆ ಹರಡಲಿದ್ದೀರಿ?
ಶಾಂತಿ ದೇಶ. ಈಗ ನಮ್ಮ ಭಾರತ ಪಾಕಿಸ್ತಾನ ಯುದ್ಧ ನಡೀತಿದೆ. ಆ ಯುದ್ಧ ನಡೀಬೇಕಾದರೆ ಎಲ್ಲ ಶಾಂತಿಯುತವಾಗಿ, ಯಾವುದೇ ಒಂದು ಗಲಭೆಗೆ ಅವಕಾಶ ಮಾಡಿಕೊಡದೆ ಆ ಶಾಂತಿಯುತವಾಗಿ ಯುದ್ಧವನ್ನು ನಡೀಬೇಕು. ಯಾವುದೇ ಕ ಸಾರ್ವಜನಿಕರು ಗಲಭೆಗೆ ಅವಕಾಶ ಮಾಡಿಕೊಡದೆ ಶಾಂತಿಯುತವಾಗಿ ನಡಿಬೇಕಂತ ಮುಂದೆ ಹಿಂದಿನ ಕಾಲದಲ್ಲಿ ಭಗವಾನ್ ಬುದ್ಧವರು ಹೇಳಿದರು, ಯಾವುದೇ ಯುದ್ಧವನ್ನು ಶಾಂತಿಯುತವಾಗಿ ಮಾಡಿ ಅಂತ. ಅದೇ ರೀತಿಯಾಗಿ ಈ ಪಾಕಿಸ್ತಾನ ಭಾರತ ಯುದ್ಧ ನಡೀತಾ ಇದರಲ್ಲಿ ಎಲ್ಲರಿಗೂ ಶಾಂತಿಯುತವಾಗಿ ಅಳವಡಿಸ್ಕೊಳ್ಳಲು ನಾವು.
ಭಗವಾನ್ ಬುದ್ಧರು ಒಬ್ಬ ಮಹಾರಾಜರಾಗಿದ್ದರು. ಅವರು ಯುದ್ಧ ಮಾಡಬೇಕು ಅನ್ನೋ ಒಂದು ಸನ್ನಿವೇಶದಲ್ಲೇ ಅರಮನೆಯನ್ನು ಅರಮನೆಯ ಭೋಗಭಾಗ್ಯಗಳನ್ನು ತೊರೆದು ಹೋದರು. ಆ ಒಂದು ಶಾಂತಿಯನ್ನು ಇವತ್ತಿನ ನಮ್ಮ ಕಾಲಘಟ್ಟಕ್ಕೆ ಇನ್ ಇಂಡಿಯಾ ಮತ್ತು ಪಾಕಿಸ್ತಾನದ ಅನೇಕ ಸಾವು ನೋವುಗಳಾಯಿತು. ಏನು ಹೇಳೋಕ್ಕೆ ಇಷ್ಟಪಡ್ತೀರ?
ಆ ಸಾವು ನೋವುಗಳಲ್ಲಿ ನಮ್ಮ ಭಾರತ ಶಾಂತಿಯುತವಾಗಿ ಸಂದೇಶ ತೋರುತ್ತಾ ಶಾಂತಿಯುತವಾಗಿ ಯುದ್ಧ ಮಾಡೋ ಪ್ರಯತ್ನ ಪಟ್ಟಾಗ ಪಾಕಿಸ್ತಾನವರು ಮೋಸದಿಂದ ಒಂದು ಇದು ಮಾಡಿದಾಗ ನಮ್ಮ ಆವೇಶಗೊಂಡ ನಮ್ಮ ಭಾರತ ಜನ ಅದು ಗಲಭೆಗೆ ಅವಕಾಶ ಮತ್ತು ಪ್ರಾಣ ನೋವುಗಳಿಗೆ ಹೋಗೋಕ್ಕೆ ಅವಕಾಶ ಆಯಿತು ಹೊರತು ಯಾರತ್ತೂ ಯಾರೂ ಗಲಭೆ ಮಾಡಲ್ಲ ಅಂತ ರೀತಿಯಲ್ಲಿ ನಮ್ಮ ಭಾರತ ನಡ್ಕೊಂಡಿಲ್ಲ.
Thank you. ಸರಿ.
ರಾಷ್ಟ್ರೀಯ ಅಹಿಂದ ಸಂಘಟನೆ ಜಿಲ್ಲಾಧ್ಯಕ್ಷರು. ಈ ದಿನ ಭಾಳ ವಿಶೇಷವಾದ ದಿನ.
ವಿಶ್ವದೆಲ್ಲೆಡೆ ಈ ಥರ ಯುದ್ಧ ಕಾರ್ಮೋಡ ಕಾದ್ಕೊಂಡಿದೆ. ಅಂಥ ಸಂದರ್ಭದಲ್ಲಿ ಈ ವಿಶೇಷವಾದ ದಿನವನ್ನು ಅವರು ಅನುಸರಣೆ ಮಾಡಬೇಕು. ಮಹಾ ಭಗವಾನ್ ಬುದ್ಧರು ವಿಶ್ವಕ್ಕೆ ಶಾಂತಿ ಕೋರಿದಂಥ ವ್ಯಕ್ತಿ. ಇನ್ನೂ ಸಾಮಾನ್ಯ ಜನಕ್ಕೆ ಭಗವಾನ್ ಬುದ್ಧರ ಬಗ್ಗೆ ಅರಿವಿಲ್ಲ. ಅವ್ರ ಹಿಂದೆಯೇ ಈ ಶಾಂತಿ ಮತ್ತು ಸೌಹಾರ್ದತೆಗೆ ಭಾಳ ಒತ್ತು ಕೊಟ್ಟು ಅವರು ರಾಜ್ಯ ವೈಭೋಗ ಎಲ್ಲ ತ್ಯಜಿಸಿ ಒಂದು ಗುಡಿಸಲು ಮನೆಯಲ್ಲಿ ಗುಡಿಸಲು ಮನೆ ಮುಂದೆ ಪ್ರಾಣ ತೆತ್ತಂಥ ಮಹಾನ್ ವ್ಯಕ್ತಿ ಅವರು. ಈ ದಿನವನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಮನೆ ಮನೆ ಹಬ್ಬವಾಗಿ ಆಚರಣೆ ಮಾಡಬೇಕು ಅಂತ ನಮ್ಮ ರಾಷ್ಟ್ರೀಯ ಅಹಿಂದ ಸಂಘಟನೆ ಒತ್ತಾಯವೂ ಆಗಿರುತ್ತದೆ. ಇತ್ತೀಚೆಗೆ ಏನು ಯುದ್ಧ ಕಾರ್ಮೋಡ ನಡೀತಾ ಕವಿಸ್ಕೊಂಡಿದೆ, ಅದು ಆದಷ್ಟು ಕೊನೆಗೊಳ್ಳಬೇಕು. ತಪ್ಪು ನೆಪ್ಪು ಯಾರದೇ ಇರಲಿ, ಶಾಂತಿಯುತವಾಗಿ ಒಂದು ಈ ಯುದ್ಧನ ಕೊನೆಗಾಡಲಿ ಅಂತ ನಮ್ಮೆಲ್ಲರ ಅಭಿಪ್ರಾಯವೂ ಆಗಿದೆ. ಸಾವು ನೋವುಗಳು ಭಗವಾನ್ ಬುದ್ಧರು ಒಪ್ಪೋದಿಲ್ಲ. ಶಾಂತಿಯುತ ಮಾತುಕತೆಯೇ ಅವರು ಬಯಸಿರೋದು. ಅವರ ತತ್ವ ಮತ್ತು ಆಡಳ ಅವರ ಆದರ್ಶಗಳನ್ನು ನಾವೆಲ್ಲ ಮೈಗೂಡಿಸ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೀನಿ.
ಓಕೆ, ವಿಶ್ವಶಾಂತಿಗೋಸ್ಕರ ಬುದ್ಧನ ಬುದ್ಧರ ನಡಿಗೆ ಎಲ್ಲರ ನಡಿಗೆ ಅನ್ನೋ ಒಂದು ವಾಕ್ಯ ಇದೆಯಲ್ಲ, ಇದನ್ನು ಹೇಗೆ ಸಮರಿಸ್ತೀರಾ ಸರ್?
ಖಂಡಿತ ಈಗಾಗಲೇ ಸುಮಾರು ರಾಜ್ಯಗಳಲ್ಲಿ, ನಮ್ಮ ದೇಶದಲ್ಲಿ ಸುಮಾರು ರಾಜ್ಯಗಳಲ್ಲಿ ಬೌದ್ಧ ಧರ್ಮ ಬೌದ್ಧ ಧರ್ಮಕ್ಕೆ ಭಾಳಷ್ಟು ಮತಾಂತರ ಆಗಿದೆ. ಮೂಲತಃ ಈ ಹಿಂದೂ ಧರ್ಮ ಅನ್ನೋದು ಬೌದ್ಧ ಧರ್ಮನೇ ಆಗಿತ್ತು. ಸಿಂಧು ಹೋಗಿ ಹಿಂದೂ ಆಗಿದೆ. ಸೊ ನಾವೆಲ್ಲ ಬೌದ್ಧ ಧರ್ಮದ ಅನುಯಾಯಿಗಳೇ. ಅವರ ತತ್ವಗಳನ್ನು ನಾವು ಎಲ್ಲ ಮನೆ ಮನೆಯೆಲ್ಲ ಅಳವಡಿಸ್ಕೊಳ್ಬೇಕು. ಹಾಗಂತ ನಾವು ಹಿಂದೂ ಧರ್ಮದ ವಿರೋಧಿಗಳಲ್ಲ, ಹಿಂದೂ ಧರ್ಮದ ವಿರೋಧಿಗಳಲ್ಲ. ಈ ಬೌದ್ಧ ಧರ್ಮ ಅನ್ನೋದು ಭಾಳ ಅನಾದಿ ಕಾಲದಿಂದನೂ ಇರ್ತಕ್ಕಂಥ ಧರ್ಮ. ಆ ಧರ್ಮನ ಯಾಕೆ ಇನ್ನೂ ಇವರು ಆಚರಣೆ ಮಾಡ್ತಾಯಿಲ್ಲ ಕೆಲವೊಂದು ಜನ ಅನ್ನೋದು ಒಂದು ದುಃಖಕರ ಸಂಗತಿ.
ನಮ್ಮ ಭಾರತದಲ್ಲಿ ತುಂಬ ಕಡಿಮೆ
ಅತಿ ಹೆಚ್ಚಾಗಿ ನಮ್ಮ ಭಾರತದಲ್ಲಿ ಇದನ್ನು ಆಚರಣೆ ಮಾಡಬೇಕಿತ್ತು. ಈಗ ಈ ಜಪಾನು, ಚೀನಾ ಸುಮಾರು ದೇಶಗಳಲ್ಲಿ ತಮಗೆ ಗೊತ್ತಿರ್ತಕ್ಕಂಗೆ ಬೌದ್ಧ ಧರ್ಮ ಭಾಳ ಭಾಳಷ್ಟು ಬೆಳೆದಿದೆ ಬೆಳೆದಿದೆ. ಇಂಡಿಯಾದಲ್ಲಿ ಮೂಲಭೂತವಾಗಿ ಇಂಡಿಯಾದಲ್ಲಿ ಬೆಳಿಬೇಕಾಗಿತ್ತು, ಯಾಕೋ ಹಿನ್ನಡೆ ಆಗ್ತಾಯಿದೆ. ಇದರಿಂದ ಜನ ಎಚ್ಚೆತ್ಕೋಬೇಕು, ಬೌದ್ಧ ಧರ್ಮನ ಒಪ್ಕೊಬೇಕು ಅಂತ ನನ್ನೊಂದು ಮನವಿ ಮತ್ತು ಆಗ್ರಹ.
ಸರ್, ಬೌದ್ಧ ಧರ್ಮ ಬೌದ್ಧ ಧರ್ಮ ಮತ್ತು ಅದರ ತತ್ವಗಳನ್ನು ಜಾಗೃತಿಗೊಳಿಸುವ ನಿಟ್ಟಿನಲ್ಲಿ ನೀವು ಹೇಗೆ ಕೆಲಸ ಮಾಡ್ತೀರಾ?
ನಾವೀಗಾಗಲೇ ರಾಷ್ಟ್ರೀಯ ಅಹಿಂದ ಸಂಘಟನೆಯಿಂದ ಸುಮಾರು ಬೌದ್ಧ ಧರ್ಮದ ಬಗ್ಗೆ ಒಂದು ಜಾಗೃತಿ ಮೂಡಿಸಲು ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರಾದ ಮುತ್ತಳ್ಳಿ ಶಿವಣ್ಣ ಅಂತ, ಶಿವಳ್ಳಿ ಮುತ್ತಣ್ಣ ಅಂತ ಹುಬ್ಳಿಯವರು, ಅವರು ಇದ್ರ ಬಗ್ಗೆ ಭಾಳ ಜಾಗೃತಿ ಊರು ತಾಲೂಕು ಆ ಮಟ್ಟದಲ್ಲೆಲ್ಲ ಉತ್ತರ ಬ ಉತ್ತರ ಕರ್ನಾಟಕ ಭಾಗದಲ್ಲಿ ಈಗಾಗಲೇ ಬೌದ್ಧ ಧರ್ಮನ ಭಾಳಷ್ಟು ಪ್ರಚಾರ ಮಾಡಿಕೊಂಡು ಅದರ ಆಗುಹೋಗುಗಳು, ಇದರಿಂದ ಏನಿದೆ, ಈ ಧರ್ಮದಲ್ಲಿ ಏನಿತ್ತು ಏನಿಲ್ಲ ಅನ್ನೋದು ಅವರು ಭಾಳ ಉತ್ತಮವಾಗಿ ತಿಳಿಸ್ಕೊಡ್ತಾ ಇದ್ದಾರೆ.
Okay, thank you.